ನಮಸ್ತೆ ಫ್ರೆಂಡ್ಸ್, ಸ್ಪರ್ಧಾ ಕ್ರಾಂತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಅತಿ ಮುಖ್ಯವಾದ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ, ಬಾದಾಮಿ ಚಾಳುಕ್ಯ ವಂಶದ ಸ್ಥಾಪಕರು ಯಾರು? ಪುಲಿಕೇಶಿ 1. ಎರಡನೇ ಪ್ರಶ್ನೆ, ಹರ್ಷ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಚೀನಾದ ಬೌದ್ಧ ಯಾತ್ರಿ ಯಾರು? ಹ್ಯೂಯಾನ್ ಸ್ಯಾಂಗ್. ಕ್ಷೀರಭಾಗ್ಯ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಅಳವಡಿಸಲಾಗಿದೆ? ಕರ್ನಾಟಕ. ಹರಪ್ಪದಲ್ಲಿ ಕಂಡುಬಂದ ಉಗ್ರಾಣಗಳ ಸಂಖ್ಯೆ ಎಷ್ಟು? 6. ಪಾಲೈಒಂಟಾಲಜಿ ಡ್ಯಾಶ್ಗೆ ಸಂಬಂಧಿಸಿದೆ. ಪಳೆಯುಳಿಕೆಗಳಿಗೆ. GSM ಇದರ ಪೂರ್ಣ ರೂಪ ಏನು? Global system for mobile. The Evian championship ಯಾವ ಕ್ರೀಡೆಯ ವೃತ್ತಿಪರ ಪಂದ್ಯಾವಳಿಯಾಗಿದೆ? ಗಾಲ್ಫ್. ಕೆಳಗಿನವುಗಳಲ್ಲಿ ಯಾವ ಜೋಡಿಯನ್ನು ಸರಿಯಾಗಿ ಹೊಂದಿಸಲಾಗಿದೆ? ಸರಿಯಾದ ಉತ್ತರ ಕುಶಾನರು ಗಾಂಧಾರ ಕಲೆಯ ಶಾಲೆ, ಇದು ಸರಿಯಾಗಿದೆ. ಸ್ಥಳೀಯ ಸ್ವಯಂ ಸರ್ಕಾರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಲಾರ್ಡ್ ರಿಪ್ಪನ್ ಅವರನ್ನು. ಕಬ್ಬಿನ ಸಿಪ್ಪೆ ತಿರುಳು, ಶುಗರ್ ಕೇನ್ ಬಗಾಸೆ ಪಲ್ಪ್ ಈ ಕೆಳಗಿನ ಉತ್ಪನ್ನವನ್ನು ತಯಾರಿಸಲು ಮುಖ್ಯ ಕಚ್ಚಾ ವಸ್ತುವಾಗಿದೆ. ಕಾಗದ, ಪೇಪರ್ ತಯಾರಿಸೋಕ್ಕೆ ಕಚ್ಚಾ ವಸ್ತು ಯಾವುದು? ಶುಗರ್ ಕೇನ್ ಬಗಾಸೆ ಪಲ್ಪ್. ಕೆಳಗಿನ ಯಾವುದು ಪ್ರಮುಖ ಬಂದರು ಅಲ್ಲ? ಮಲ್ಪೆ ಇದು ಪ್ರಮುಖ ಬಂದರು ಅಲ್ಲ. ಕಾಂಡ್ಲಾ, ಪಾರಾದೀಪ್, ಟುಟಕೋರಿನ್ ಇವೆಲ್ಲ ಕೂಡ ಮೇನ್ ಬಂದರುಗಳು. ಈ ಕೆಳಗಿನ ಯಾವ ತಿದ್ದುಪಡಿಯು ಒಂದೇ ವ್ಯಕ್ತಿಯನ್ನು ಎರಡು ಅಥವಾ ಹೆಚ್ಚಿನ ರಾಜ್ಯಗಳಿಗೆ ರಾಜ್ಯಪಾಲರಾಗಿ ನೇಮಿಸಲು ಅನುವು ಮಾಡಿಕೊಟ್ಟಿದೆ? 7ನೇ ತಿದ್ದುಪಡಿ ಕಾಯ್ದೆ. ಕರಾವಳಿ ಕರ್ನಾಟಕವು ಕೆಳಗಿನ ಯಾವ ನೈಸರ್ಗಿಕ ವಿಕೋಪಗಳಿಂದ ಪ್ರಭಾವಿತವಾಗಿದೆ? ಕರಾವಳಿ ಕರ್ನಾಟಕ ಪ್ರವಾಹಗಳು, ಚಂಡಮಾರುತಗಳು, ಭೂಕುಸಿತಗಳು, ಸಮುದ್ರ ಸವೆತ ಇವೆಲ್ಲದರಿಂದ ಪ್ರಭಾವಿತವಾಗಿದೆ.
ಕೆಳಗಿನ ಯಾವ ಘಾಟ್ ಚಿಕ್ಕಮಗಳೂರು ಮತ್ತು ಮಂಗಳೂರನ್ನು ಸಂಪರ್ಕಿಸುತ್ತದೆ? ಚಾರ್ಮಾಡಿ ಘಾಟ್. ಮೈಸೂರು ರಾಜ್ಯ ಭದ್ರಾವತಿಯಲ್ಲಿ ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾಮಗಾರಿಯನ್ನು ಸ್ಥಾಪಿಸಿದ ವರ್ಷ ಯಾವುದು? 1923. ಕರ್ನಾಟಕದಲ್ಲಿರುವ ಕೆಳಗಿನ ಯಾವ ಬೆಟ್ಟ ಏಷ್ಯಾದ ಅತಿದೊಡ್ಡ ಏಕಶಿಲೆಯ ಬೆಟ್ಟಗಳಲ್ಲಿ ಒಂದಾಗಿದೆ? ಮಧುಗಿರಿ ಬೆಟ್ಟ. ಈ ಕೆಳಗಿನ ವಿವರಣೆ ಯಾವ ಮಣ್ಣನ್ನು ವಿವರಿಸುತ್ತದೆ? ವಿವರಣೆ ನೋಡಿ. ಈ ಮಣ್ಣು ಗ್ರಾನೈಟ್ ಮತ್ತು ರೂಪಾಂತರ ಶಿಲೆಯಿಂದ ಪಡೆಯಲಾಗುತ್ತದೆ. ಇದು ಕಬ್ಬಿಣದ ಆಕ್ಸೈಡನ್ನು ಹೊಂದಿದೆ. ಇದು ಕಬ್ಬಿಣ, ಸುಣ್ಣ ಮತ್ತು ಲವಣಗಳಿಂದ ಸಮೃದ್ಧವಾಗಿದೆ. ಆದರೆ ಅಲ್ಪ ಪ್ರಮಾಣದಲ್ಲಿ ಹ್ಯೂಮಸ್ಸನ್ನು ಹೊಂದಿದೆ. ಇದು ಹಗುರ, ತೆಳುವಾದ ಪದರಗಳನ್ನು ಹೊಂದಿದೆ ಮತ್ತು ಹೆಚ್ಚು ಫಲವತ್ತಾಗಿರುವುದಿಲ್ಲ. ಇದರ ತೇವಾಂಶ ಧಾರಣ ಸಾಮರ್ಥ್ಯ ಕಡಿಮೆ. ಹಾಗಾದರೆ ಈ ಮಣ್ಣು ಯಾವುದು? ಕೆಂಪು ಮಣ್ಣು. ಗೋಕಾಕ್ ಜಲಪಾತ ಯಾವ ನದಿಯಿಂದ ರಚಿಸಲ್ಪಟ್ಟಿದೆ? ಘಟಪ್ರಭಾ. ಕೂಡಲ ಸಂಗಮ ಯಾವ ಎರಡು ನದಿಗಳ ಸಂಗಮವಾಗಿದೆ? ಮಲಪ್ರಭಾ ಮತ್ತು ಕೃಷ್ಣ. ಕೆಳಗಿನವುಗಳಲ್ಲಿ ಯಾವುದು ಪಶ್ಚಿಮಕ್ಕೆ ಹರಿಯುವ ನದಿ ಅಲ್ಲ? ಪೆನ್ನಾರ್. ಇದು ಪೂರ್ವಾಭಿಮುಖವಾಗಿ ಹರಿಯುವ ನದಿ. ಕರ್ನಾಟಕದ ಯಾವ ಜಿಲ್ಲೆಯು ರಾಜ್ಯದ ಕಾಲುವೆ ನೀರಾವರಿಯ ಅತಿದೊಡ್ಡ ಪ್ರದೇಶವನ್ನು ಒಳಗೊಂಡಿದೆ? ಕಾಲುವೆ ನೀರಾವರಿಯಲ್ಲಿ ರಾಯಚೂರು ಅತಿದೊಡ್ಡ ಪ್ರದೇಶವನ್ನು ಹೊಂದಿದೆ. ಕೆಳಗಿನವುಗಳಲ್ಲಿ ಯಾವುವು ಹುಲಿ ಯೋಜನೆಗಳು? 1, 2, 3 ಅಂದರೆ ಬಂಡೀಪುರ, ಭದ್ರಾ ಮತ್ತು ನಾಗರಹೊಳೆ, ಇವು ಮೂರು ಕೂಡ ಹುಲಿ ಯೋಜನೆಗಳು. ಕರ್ನಾಟಕದಲ್ಲಿ ಒಟ್ಟು 5 ಹುಲಿ ಸಂರಕ್ಷಿತ ಪ್ರದೇಶಗಳು ಇವೆ. ಅದರಲ್ಲಿ ಬಂಡೀಪುರ ಹುಲಿ ಅಭಯಾರಣ್ಯ, ಭದ್ರಾ ಹುಲಿ ಅಭಯಾರಣ್ಯ, ದಾಂಡೇಲಿ ಅಂಶಿ ಹುಲಿ ಅಭಯಾರಣ್ಯ, ನಾಗರಹೊಳೆ ಹುಲಿ ಅಭಯಾರಣ್ಯ, ಬಿಳಿಗಿರಿ ರಂಗಸ್ವಾಮಿ ಹುಲಿ ಅಭಯಾರಣ್ಯ. ಒಟ್ಟು 5 ಹುಲಿ ಸಂರಕ್ಷಿತ ಪ್ರದೇಶಗಳು ಕರ್ನಾಟಕದಲ್ಲಿವೆ. ಕರ್ನಾಟಕದಲ್ಲಿ ಉತ್ತರದಿಂದ ದಕ್ಷಿಣದ ಕ್ರಮದಲ್ಲಿ ಇರುವ ನದಿಗಳ ಸರಿಯಾದ ಕ್ರಮ ಕೆಳಗಿನವುಗಳಲ್ಲಿ ಯಾವುದು? ಉತ್ತರದಿಂದ ದಕ್ಷಿಣ. ಸರಿಯಾದ ಉತ್ತರ ಭೀಮಾ, ಕೃಷ್ಣ, ತುಂಗಭದ್ರಾ, ವೇದಾವತಿ. ಭೀಮಾ, ಕೃಷ್ಣ, ತುಂಗಭದ್ರಾ, ವೇದಾವತಿ. ಬಸವಸಾಗರ ಅಣೆಕಟ್ಟು ಅಥವಾ ನಾರಾಯಣಪುರ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ?
ಕೃಷ್ಣಾ ನದಿಗೆ ಅಡ್ಡಲಾಗಿ. ತೀಸ್ತಾ ನದಿ ಭಾರತದ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? ಸಿಕ್ಕಿಂನಲ್ಲಿ ಹುಟ್ಟುತ್ತದೆ. ಕೆಳಗಿನ ಯಾವ ಜಿಲ್ಲೆಯನ್ನು ತೊಗರಿ ಕಣಜ ಎಂದು ಕರೆಯಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ತಿಳಿಸುತ್ತೇನೆ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು.